ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆಯವರ ಹೆಸರಿನಲ್ಲಿ ಅಧ್ಯಯನ ಪೀಠ ರಚಿಸಿ ಮೌಲ್ಯಾಧಾರಿತ ರಾಜಕಾರಣಕ್ಕೆ ಒತ್ತು ನೀಡಿ ವೆಂಕಟೇಶ ಹೆಗಡೆ ಹೊಸಬಾಳೆ. ಈರುಳ್ಳಿ ವ್ಯಾಪಾರಿಯ ಪ್ರಾಮಾಣಿಕತನ ಹಾಗೂ ರಾಜ್ ಬಿಗ್ ಬ್ರೇಕಿಂಗ್ ವರದಿಯಿಂದಾಗಿ ಮಹಿಳೆಯೋರ್ವಳು ಮರಳಿ ಪಡೆದ ತಾಳಿಸರ. ಶಬ್ದ ಮಾಲಿನ್ಯದಿಂದ ಅನಾರೋಗ್ಯಕ್ಕೆ ಕಾರಣವಾಗುವ ಡಿಜೆಗೆ ಗುಡ್ ಬೈ ಹೇಳಲು ಸಾರ್ವಜನಿಕ ಗಜಾನನೋತ್ಸವ ಮಂಡಳಿಗೆ ಮನವಿ ಮಾಡಿದ ಸಿಪಿಐ ಸೀತಾರಾಮ್. ಶಿರಸಿಗೆ ಆಗಮಿಸಿ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮಿಗಳ ಆಶೀರ್ವಾದ ಪಡೆದ ಸಂಸದ ಬಿವೈ ರಾಘವೇಂದ್ರ. ಬೊಮ್ಮನಳ್ಳಿಯ ಸಾಹಿತಿ ರಾಜಲಕ್ಷ್ಮಿ ಭಟ್ ಇವರಿಗೆ ರಾಜ್ಯಮಟ್ಟದ ಸಾಹಿತ್ಯ ಸೌರಭ ಪ್ರಶಸ್ತಿಯ ಗರಿ. ಭಟ್ಕಳದಲ್ಲಿ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಆಶೀರ್ವಾದ ಪಡೆದ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಮನುವಿಕಾಸ್ ಟ್ರಸ್ಟ್ ಮತ್ತು ಆಶ್ರಯ ಹಸ್ತ ಟ್ರಸ್ಟ್ನಿಂದ ನಿರಾಶ್ರಿತರಿಗೆ ಶೆಲ್ಟರ್ ಕಿಟ್ ವಿತರಣೆ. ನಗರ ದಕ್ಷಿಣ ವಲಯ ಮಟ್ಟದ ಕ್ರೀಡಾಂಗಣದಲ್ಲಿ ಪ್ರೋಗ್ರೆಸಿವ್ ಶಾಲಾ ಮಕ್ಕಳಿಂದ ಗಣನೀಯ ಸಾಧನೆ.
ರೇಬಿಸ್ ರೋಗದಿಂದ ನರಕ ಯಾತನೆ ಅನುಭವಿಸಿ ಮೃತಪಟ್ಟ ಎಮ್ಮೆ. ರಾಷ್ಟ್ರ ಕಂಡ ಮೌಲ್ಯಾಧಾರಿತ ರಾಜಕಾರಣಿ ಹಾಗೂ ರಾಜ್ಯದ ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆಯವರ ತೊಂಬತ್ತೆಂಟನೇ ಜನ್ಮ ದಿನಾಚರಣೆಯನ್ನು ರಾಮಕೃಷ್ಣ ಹೆಗಡೆ ಅಭಿಮಾನ ಬಳಗದವರು ಸಿರ್ಸಿಯ ಯಲ್ಲಾಪುರ ರಸ್ತೆಯಲ್ಲಿರುವ ರಾಮಕೃಷ್ಣ ಹೆಗಡೆಯವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ವೆಂಕಟೇಶ್ ಹೆಗಡೆ ಹೊಸಪಾಳೆ ಅವರು ದಿವಂಗತ ರಾಮಕೃಷ್ಣ ಹೆಗಡೆಯವರ ಹೆಸರಿನಲ್ಲಿ ಅಧ್ಯಯನ ಪೀಠ ಮತ್ತು ಸಿರ್ಸಿ ಯಲ್ಲಾಪುರ ರಸ್ತೆಗೆ ರಾಮಕೃಷ್ಣ ಹೆಗಡೆ ರಸ್ತೆ ಎಂದು ನಾಮಕರಣ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಎನ್ ಪಿ ಗಾಂವ್ಕರ್, ಜಗದೀಶ್ ಗೌಡರು ಉಪಸ್ಥಿತರಿದ್ದರು.
ತೊಂಬತ್ತೆಂಟನೇ ಹುಟ್ಟುಹಬ್ಬವನ್ನ ಇವತ್ತು ಆಚರಣೆ ಮಾಡಿದ್ದೀವಿ. ಎಲ್ಲ ಈ ಕಾರ್ಯಕ್ರಮದಲ್ಲಿ ದುಡಿದವರು, ಅಭಿಮಾನಿಗಳು ಎಲ್ಲರೂ ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕೆ ಬಹಳ ಸಂತೋಷ. ಒಂದ್ ದೃಷ್ಟಿಯಲ್ಲಿ ಇವತ್ತಿನ ರಾಜಕಾರಣವನ್ನ ನೆನ್ಕೊಂಡ್ರೆ ಈ ಮೌಲ್ಯಾಧಾರಿತ ಹೇಳುವಂತಹದ್ದು ನಾವು ಹೆಗಡೆಯವರಿಂದ ತಿಳ್ಕೊಂಡು ಹೆಗಡೆಯವ್ರ ಜೊತೆನೆ ಕಳ್ಸ್ಕೊಟ್ಟಿದ್ವಿ. ಈ ಮೌಲ್ಯಾಧಾರಿತ ರಾಜಕಾರಣಕ್ಕೆ ಇವತ್ತು ಬೆಲೆನೇ ಇಲ್ಲದೆ ಇದ್ದಾಗ ಆಗಿದೆ. ಅದಕ್ಕೆ ನಾವು ಬಹಳ ಶಿಸ್ತಿನಿಂದ ಅಲ್ಲಿಂದ ಇಲ್ಲಿಗೂ ಈ ಕಾರ್ಯಕ್ರಮದಲ್ಲಿ ಏನು ಹೇಳ್ತೀವಿ ಅಂದ್ರೆ, ಹೆಗಡೆಯವರ ಮೌಲ್ಯವನ್ನ ಮುಂದಿನ ಮಕ್ಕಳಿಗಾದ್ರೂ ತಿಳಿಸೋಣ ರಾಜಕಾರಣದಲ್ಲಿ ಅಂತ. ಈ ರಾಜಕಾರಣ ಅನ್ನುವಂಥದ್ದು ಏನು ಅಂತಂದ್ರೆ ಅದು ಹಣ ಮಾಡೋದು, ಅದು ಬಲ ಪ್ರಯೋಗ ಮಾಡುವಂತಹದ್ದು, ದೇಶದ ಉದ್ಧಾರಣೆ ಇಲ್ಲ ಹೇಳುವಂತ ವ್ಯವಸ್ಥೆಗೆ ಈಗ ಎಲ್ಲರೂ ಬಂದಿದ್ದಾರೆ. ಹಾಗಂತೇಳಿ ಆ ಮುಂದಿನ ಪೀಳಿಗೆ ಇದನ್ನೇ ಕಲ್ತ್ರೆ ಈ ದೇಶದ ಮುಂದಿನ ಪರಿಸ್ಥಿತಿ ಏನು ಹೇಳುವಂತಹದ್ದು ಬಹಳ ಮುಖ್ಯವಾಗಿದೆ. ಇವತ್ತು ಪ್ರತಿಭಾ ಪಲ್ಲಾ ಪ್ರಹ್ಲಾದ್ರವರು ಲೋಕಧ್ವನಿಯಲ್ಲಿ ಬರೆದಂತ ಮೆಸೇಜ್ ಅನ್ನ ನೋಡಿದೆ. ಆ ದೇಶವನ್ನ ಕಟ್ಟೋದ್ರ ಬಗ್ಗಾಗಿ ಅಥವಾ ದೇಶದ ವ್ಯವಸ್ಥೆಯ ಬಗ್ಗೆ ಹೆಗಡೆಯವರಿಗೆ ಇರುವಂತಹ ಕಳಕಳಿ ಇವತ್ತು ಯಾವ ರಾಜಕಾರಣಿ ಇದೆ ಹೇಳುವಂತ ಒಂದು ಪ್ರಶ್ನೆಯನ್ನು ನಾವು ಮಾಡ್ಬೇಕಾಗಿದೆ. ಈಗ ನಾನು ಆ ರಾಜಕಾರಣ ಈ ರಾಜಕಾರಣ ಮಾತಾಡೋದಿಲ್ಲ. ಇವತ್ತು ಹೆಗಡೆಯವರ ಹುಟ್ಟಿದ ದಿವಸ ಹೆಗಡೆಯವರ ಆದರ್ಶವನ್ನ ಮಾತಾಡುವಂತಹದ್ದು ಅನಿವಾರ್ಯವಾಗಿದೆ. ಹೆಗಡೆಯವರ ಆದರ್ಶಗಳು ಮುಂದಿನ ಪೀಳಿಗೆಗೆ ಹೋಗಬೇಕು ಹೇಳುವಂತಹದ್ದೇ ಇದು ನಮ್ಮ ನಮ್ಮೆಲ್ಲರ ಧ್ಯೇಯ. ಆ ಕಾರಣದಿಂದನೇ ಇಡೀ ಕರ್ನಾಟಕದಲ್ಲಿ ಹೆಗಡೆಯವ್ರನ್ನ ನೆನ್ಕೊಳ್ಳಿಕ್ಕೆ ನಾವು ಈ ಮೂರ್ತಿಯನ್ನ ಸ್ಥಾಪನೆಯನ್ನು ಮಾಡಿದ್ವಿ. ಅಲ್ಲಿಂದ ಇಲ್ಲಿಗೂ ನಾವು ಸರ್ಕಾರದಲ್ಲಿ ಬೇಡ್ಕೊಂಡಿದ್ದೀವಿ, ಹೆಗಡೆಯವರ ಒಂದು ಅಧ್ಯಯನ ಪೀಠವನ್ನು ಪ್ರಾರಂಭ ಮಾಡೋಣ, ಆ ಮೂಲಕವಾಗಿ ಮುಂದಿನ ಮಕ್ಕಳಿಗೆ ರಾಜಕಾರಣದಲ್ಲಿ ಮೌಲ್ಯಾಧಾರಿತ ಹೇಳುವಂತಹದ್ದು ಹೇಗೆ ಹೇಳುವಂತಹದ್ದನ್ನ ತಿಳಿಸ್ಕೊಡೋಣ ಹೇಳುವಂತ ಉದ್ದೇಶದಿಂದ ಒಂದು ಅಧ್ಯಯನ ಪೀಠವನ್ನ ಪ್ರಾರಂಭ ಮಾಡೋಣ ಅಂತ ಹೇಳುವಂತ ಮಾತನ್ನ ನಾವು ಅಲ್ಲಿಂದ ಇಲ್ಲಿಗೂ ಉಚ್ಚಾರ ಮಾಡಿದ್ರೂ ಕೂಡ ಇವತ್ತಿನವರೆಗೂ ಅದಕ್ಕೆ ಚಾಲನೆ ಸಿಕ್ಕಿಲ್ಲ. ಇದು ನಮ್ಮ ದುರ್ದೈವ.
ರಾಜ್ ಬಿಗ್ ಬ್ರೇಕಿಂಗ್ ವರದಿಯಿಂದಾಗಿ ಮಹಿಳೆಯೋರ್ವಳು ಕಳೆದುಕೊಂಡಿದ್ದ ತಾಳಿ ಸರ ಮರಳಿ ಪಡೆದುಕೊಂಡ ಘಟನೆ ನಡೆದಿದೆ. ಆಗಸ್ಟ್ ಇಪ್ಪತ್ತೇಳರಂದು ಸಿರ್ಸಿ ತಾಲೂಕಿನ ಶಿವಳ್ಳಿ ಗ್ರಾಮದ ಬಡ ಮಹಿಳೆ ಪಾರ್ವತಿ ನಾಗರಾಜ್ ಗೌಡ ಎಂಬುವರು ಸಿರ್ಸಿ ಸಂತೆ ಮಾರುಕಟ್ಟೆಗೆ ಬಂದ ಸಂದರ್ಭದಲ್ಲಿ ತಮಗರಿವಿಲ್ಲದಂತೆ ಬಂಗಾರದ ತಾಳಿ ಸರ ಕಳೆದುಕೊಂಡಿದ್ದರು. ಈ ಬಂಗಾರದ ತಾಳಿ ಸರ ಈರುಳ್ಳಿ ವ್ಯಾಪಾರಿ ಘನಶ್ಯಾಮ್ ಗೋಪಾಲ್ ಪ್ರಭು ಅವರಿಗೆ ಸಿಕ್ಕಿತ್ತು.
ಅವರು ತಾಳಿ ಸರವನ್ನು ಹಿಡಿದುಕೊಂಡು ಎಲ್ಲಾ ಕಡೆ ವಿಚಾರಿಸಿ ಬಳಿಕ ಯಾರೂ ಸಿಗದಿದ್ದಾಗ ಪ್ರಾಮಾಣಿಕತನದಿಂದ ರಾಜ್ ಬಿಗ್ ಬ್ರೇಕಿಂಗ್ ಮೂಲಕ ವರದಿ ಮಾಡಿಸಿ ಪೊಲೀಸರಿಗೆ ತಾಳಿ ಸರ ಒಪ್ಪಿಸಿದ್ದರು. ಬ್ರೇಕಿಂಗ್ ವರದಿ ಜನರಿಂದ ಜನರ ಕಿವಿಗೆ ತಲುಪುವ ಮೂಲಕ ಪಾರ್ವತಿಯವರ ಕಿವಿಗೂ ಬಿದ್ದಿದ್ದರಿಂದ ಅವರು ಕೂಡಲೇ ಪೊಲೀಸ್ ಠಾಣೆಗೆ ಹಾಜರಾಗಿ ತಾಳಿ ಪಡೆದುಕೊಂಡಿದ್ದಾರಲ್ಲದೆ ತಾಳಿ ಸಿಗಲು ಸಹಕರಿಸಿದ ರಾಜ್ ಬಿಗ್ ಬ್ರೇಕಿಂಗ್ಗೆ ಘನಶ್ಯಾಮ್ ಪ್ರಭು ಹಾಗೂ ಪೊಲೀಸರಿಗೆ ಆನಂದ ಬಾಷ್ಪದ ಮೂಲಕ ಕೃತಜ್ಞತೆ ಸಲ್ಲಿಸಿದ್ದಾರೆ. ಅದರಂತೆ ಡಿವೈಎಸ್ಪಿ ಗಣೇಶ್ ಕೆಎಲ್ ಅವರು ಕೂಡ ಪ್ರಾಮಾಣಿಕತನ ಮೆರೆದ ಘನಶ್ಯಾಮ್ ಪ್ರಭು ಮತ್ತು ವರದಿ ಮಾಡಿದ ರಾಜ್ ಬಿಗ್ ಬ್ರೇಕಿಂಗ್ ವರದಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಬಾರಿ ಗಣೇಶನ ಹಬ್ಬದಲ್ಲಿ ಸಾರ್ವಜನಿಕ ಗಣಪತಿಯ ಮೆರವಣಿಗೆಯಲ್ಲಿ ಡಿಜೆ ಬಳಸಲು ಇದುವರೆಗೂ ಸರ್ಕಾರದಿಂದ ಆದೇಶ ಬಂದಿಲ್ಲ. ಡಿಜೆ ಬಳಕೆಯಿಂದ ಶಬ್ದ ಮಾಲಿನ್ಯವಾಗುವುದರಿಂದ ಆದಷ್ಟು ಕಡಿಮೆ ಶಬ್ದವಿರುವ ಡಿಜೆ ಬಳಸಬೇಕು ಮತ್ತು ಸಮಾಜಕ್ಕೆ ಕುಂದನ್ನುಂಟು ಮಾಡುವ ಕಲಾರೂಪಕ, ಟ್ಯಾಬ್ಲೋ, ಹಾಡು, ಡಾನ್ಸ್ ಮಾಡಬಾರದೆಂದು ಸಿಪಿಐ ಸೀತಾರಾಮ್ ನೆಮ್ಮದಿ ರಂಗಮಂದಿರದಲ್ಲಿ ಗ್ರಾಮೀಣ ಭಾಗದ ಸಾರ್ವಜನಿಕ ಗಣೇಶೋತ್ಸವದ ಶಾಂತಿ ಸಭೆಯಲ್ಲಿ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಸ್ಐ ದಯಾನಂದ್ ಜೋಗಳಕರ್ ಹಾಜರಿದ್ದರು. ಈ ಬಾರಿ ಗ್ರಾಮೀಣ ಭಾಗದಲ್ಲಿ ಎಪ್ಪತ್ತಾರು ಸಾರ್ವಜನಿಕ ಗಣೇಶ ಪ್ರತಿಷ್ಠಾನಗೊಳ್ಳಲಿದೆ.
ಏಕಪಕ್ಷೀಯವಾಗಿ ದೊಡ್ಡ ಅಮೌಂಟಿಗೆ ಏನಾರು ಮಾಡೋಕ್ಕೆ ಹೋಗ್ಬೇಡ್ರಿ. ನಾಲ್ಕು ಲಕ್ಷ ಎರಡು ಲಕ್ಷ ರೂಪಾಯಿ ಹಾಕಿ ನಾಳೆ ಸರ್ಕಾರದ ಅಧಿಕೃತ ಆದೇಶ ಬಂದಾಗ ಏನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮದೇನು ಸಾಂಪ್ರದಾಯಿಕ ಏನಿದೆ ನಮ್ಮದು ಹಬ್ಬ ಹರಿದಿನದಲ್ಲಿ ಏನು ಬಳಸ್ತೀವಿ ಸಾಂಪ್ರದಾಯಿಕವಾದ ಕೋಲಾಟ ಮತ್ತು ಏನೇನು ಇರ್ತಾವಲ್ಲ ಜಾನಪದ ನೃತ್ಯಗಳು, ಇವುಗಳಿಗೆ ನೀವು ಹೆಚ್ಚು ಫೋಕಸ್ ಕೊಡಿ. ಒಂದು ಕಲೆನೂ ಉಳಿತದೆ, ನಮ್ಮ ಹಿಂದಿನ ಸಂಪ್ರದಾಯಗಳನ್ನು ಉಳಿತವೆ. ಡಿ ಜೆ ಮೂಲಕ ಏನು ಪ್ರಯೋಜನ ಇಲ್ಲ. ನಾಲ್ಕು ಜನ ಎಣ್ಣೆ ಹಾಕೊಂಡು ಕುಣಿದು ಅದರಿಂದ ಪ್ರಯೋಜನ ಇಲ್ಲ. ನಿಮ್ಗೆ ಹಣಕಾಸು ವ್ಯವಹಾರದ ಖಾಲಿ ಆಗೋದು ಬಿಟ್ಟರೆ ಏನೂ ಇಲ್ಲ. ಅದೇ ಒಂದು ನಮ್ದು ಯಾವುದೋ ಒಂದು ಹಳೆ ಕಾಲದ ಒಂದು ಸಾಂಸ್ಕೃತಿಕ ಜಾನಪದ ಇದನ್ನು ಆಚರಣೆ ಮಾಡಿದರೆ ನಾಲ್ಕು ಜನ ಅದನ್ನು ಒಪ್ಕೊತಾರೆ. ಮತ್ತು ನಾಲ್ಕು ಅದು ನಿಮ್ಗೆ ಪಬ್ಲಿಸಿಟಿ ಜಾಸ್ತಿ ಆಗುತ್ತೆ. ಇಂಥ ಒಂದು ಗಣೇಶೋತ್ಸವ ಸಮಿತಿಯವರು ಇಂಥ ಒಂದು ಹಳೆ ಕಾಲದ ನಶಿಸಿ ಹೋಗಲಿದ್ದ ಜಾನಪದವನ್ನು ಅಥವಾ ಯಾವುದೋ ಒಂದು ಇದನ್ನು ತಂದು ನಮಗೆ ಗಣೇಶ ಇದರಲ್ಲಿ ಪ್ರಸ್ತುತಪಡಿಸ್ಯಾರೆ ಅಂತ ಹೇಳಿ ನಾಲ್ಕು ಜನ ಮಾತಾಡ್ತಾರೆ. ಅಂಥ ಅಭಿರುಚಿಯನ್ನು ನೀವು ಗಣೇಶೋತ್ಸವದಲ್ಲಿ ಬಾ ಭಾಗವಹಿಸ್ಬೇಕು. ಯಾವುದೋ ನಮ್ಮದು ಇಂಗ್ಲೀಷ್ ಸಂಸ್ಕೃತಿ ಡಿ ಜೆ ಹಾಕ್ಕೊಂಡು ಅದರಿಂದ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಇದ್ದಾರೆ ಹಾರ್ಟ್ ಫೇಲ್ ಆಗೋದು ಬಿಟ್ಟರೆ ಬೇರೆ ಏನಿಲ್ಲ, ಹೌದಲ್ಲ? ಅನ ಅನಾರೋಗ್ಯ ಇದ್ದವರಿಗೆ ಅದು ಸಮಸ್ಯೆ ಜಾಸ್ತಿ ಆಗೋದು ಬಿಟ್ಟರೆ ಅದರಿಂದ ಪ್ರಯೋಜನ ಇಲ್ಲ. ಅಂಥ ಇದನ್ನು ನೀವು ದಯವಿಟ್ಟು ಮಾಡೋ ಹಬ್ಬನ ನೀವು ಆಚರಣೆ ಮಾಡೋದು ಹಿಂದಿನ ಕಾಲಕ್ಕೆ ಪ್ರಸ್ತುತ. ಹಾಗಾಗಿ ಆ ಥರದ ನಿಟ್ಟಿನಲ್ಲಿ ನೀವೆಲ್ಲ ಇದು ಮಾಡಿ ಅಂತ ಹೇಳ್ತಾ ಮತ್ತು ಬೇರೆ ಏನಾರಿದ್ರೆ ಹೇಳ್ಬೋದು. ಕೆ ಇ ಬಿ ಪರ್ಮಿಷನ್ ಕೊಡಲ್ಲ, ಯಾಕಂದರೆ ಅವ್ರು ಇರೋದು ಜನ ಕಡಿಮೆ ಇರ್ತಾರೆ. ನೀವೊಂದು ಮಾಹಿತಿ ಕೊಡಿ, ಈ ಥರ ನಾವು ಗಣೇಶ ಇದು ಮಾಡಿದ್ದೀವಿ ನಿಮ್ಮ ಲೈನ್ ಮ್ಯಾನ್. ಅದಕ್ಕೆ ನಾನು ಹೇಳಿದ್ದು, ನೀವು ಕರೆಂಟ್ ಮಾಡಿಸುವಾಗ ಆ ಫಿಟ್ಟಿಂಗು ಏನು ಬ್ಲಾಸ್ಟ್ ಎಲ್ಲ ಮಾಡ್ತೀರಲ್ಲ, ಅದೆಲ್ಲ ನೆಲದಲ್ಲಿ ಮಾಡೋದಕ್ಕಿಂತ ಸ್ವಲ್ಪ ಮೇಲ್ಗಡೆಯಿಂದ ಮಾಡಿದರೆ ಒಳ್ಳೆಯದು.
ಶಿವಮೊಗ್ಗ ಕ್ಷೇತ್ರದ ಸಂಸದ ಬಿ ವೈ ರಾಘವೇಂದ್ರ ಇವರು ಶಿರಸಿಗೆ ಆಗಮಿಸಿ ದೈವಜ್ಞ ಸಭಾಭವನದಲ್ಲಿ ಚಾತುರ್ಮಾಸದ ವ್ರತಾಚರಣೆಯಲ್ಲಿರುವ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮಿಗಳಿಗೆ ಭೇಟಿ ಮಾಡಿ ಆಶೀರ್ವಾದ ಪಡೆದರು. ರಾಜಲಕ್ಷ್ಮಿ ಭಟ್ ಬೊಮ್ಮನಳ್ಳಿ ಅವರಿಗೆ ಸಾಹಿತ್ಯ ಸೌರಭ ಪ್ರಶಸ್ತಿ ಲಭಿಸಿದೆ. ಕರ್ನಾಟಕ ರಾಜ್ಯ ಬರಹಗಾರ ಸಂಘ ಹೂವಿನಹಡಗಲಿ ವಿಜಯನಗರ ಜಿಲ್ಲೆ ಇವರ ವತಿಯಿಂದ ಕನ್ನಡ ನುಡಿ ವೈಭವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ದಾವಣಗೆರೆಯ ಎವಿಕೆ ಕಾಲೇಜ್ ರೋಡ್ನಲ್ಲಿರುವ ಜಿಲ್ಲಾ ಗುರುಭವನದಲ್ಲಿ ದಿನಾಂಕ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆ, ಶಿಕ್ಷಣ ಸೌರಭ, ಕಲಾ ಸೌರಭ, ಸಾಹಿತ್ಯ ಸೌರಭ, ರಾಜ್ಯ ಮಟ್ಟದ ಕಾವ್ಯಶ್ರೀ ಪ್ರಶಸ್ತಿಗಳನ್ನು ಆಯ್ಕೆಯಾದ ಗಣ್ಯ ಸಾಹಿತಿಗಳಿಗೆ ನೀಡಲಾಯಿತು. ಶ್ರೀ ಗೋರೂರು ಅನಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಧು ನಾಯ್ಕ್ ಲಂಬಾಣಿ ಸಂಪಾದಕತ್ವ ಹೂಮುಡಿದ ಜಡೆ ಹಾಗೂ ಶ್ರೀಮತಿ ಭಾಗ್ಯ ನಾಗರಾಜ್ ಅವರ ಕಿರುನಕ್ಷತ್ರ ಕೃತಿಗಳು ಲೋಕಾರ್ಪಣೆಗೊಂಡವು. ಸಮಾರಂಭದ ಗಣ್ಯರ ಸಮ್ಮುಖದಲ್ಲಿ ಶಿರಸಿಯ ಪ್ರತಿಮೆ ಶ್ರೀಮತಿ ರಾಜಲಕ್ಷ್ಮಿ ಭಟ್ ಬೊಮ್ಮನಳ್ಳಿ ಅವರಿಗೆ ರಾಜ್ಯ ಮಟ್ಟದ ಸಾಹಿತ್ಯ ಸೌರಭ ಪ್ರಶಸ್ತಿಯನ್ನು ನೀಡಿ ಪುರಸ್ಕರಿಸಲಾಯಿತು ಎಂದು ಕರ್ನಾಟಕ ರಾಜ್ಯ ಬರಹಗಾರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮಧು ನಾಯ್ಕ್ ಲಂಬಾಣಿ ಅವರು ತಿಳಿಸಿದ್ದಾರೆ. ಭಟ್ಕಳದ ಕರಿಕಲ್ ಶಾಖಾ ಮಠದಲ್ಲಿ ನಡೆಯುತ್ತಿರುವ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನ ಜಗದ್ಗುರು ಪೀಠದ ಪೀಠಾಧೀಶರಾದ ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಕೈಗೊಂಡಿರುವ ವ್ರತದಲ್ಲಿ ಜೆಡಿಎಸ್ ಜಿಲ್ಲಾ ವಕ್ತಾರ ಉಪೇಂದ್ರ ಪೈ ಪಾಲ್ಗೊಂಡು ಶ್ರೀಗಳಿಂದ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ, ಆದರ್ಶ್ ನಾಯ್ಕ್, ನಿತಿನ್ ಪ್ರಭು, ಈಶ್ವರ್ ನಾಯ್ಕ್ ಭಟ್ಕಳ್ ಮತ್ತಿತರರು ಹಾಜರಿದ್ದರು.
ಚಾತುರ್ಮಾಸದ ಈ ಪರ್ವಕಾಲದಲ್ಲಿ ಏಕಾದಶಿಯ ಪ್ರಯುಕ್ತ ಶ್ರೀಗಳು ಮೌನವ್ರತದಲ್ಲಿದ್ದು ದಯವಿಟ್ಟು ಸದ್ಭಕ್ತರು ಸಹಕರಿಸಬೇಕು.
ಆಗಸ್ಟ್ ಇಪ್ಪತ್ತೊಂಬತ್ತರಂದು ಮನುವಿಕಾಸ ಸಂಸ್ಥೆ ಹಾಗೂ ಆಶ್ರಯ ಹಸ್ತ ಟ್ರಸ್ಟ್ ಬೆಂಗಳೂರು ವತಿಯಿಂದ ಯಲ್ಲಾಪುರ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಮನೆ ಹಾನಿಗೊಳಗಾದ ಬಡ ಕುಟುಂಬಗಳಿಗೆ ಶೆಲ್ಟರ್ ಕಿಟ್ಗಳನ್ನು ನೀಡುವ ಮೂಲಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ನರ್ಮದಾ ನಾಯ್ಕ್, ಅಧಿಕಾರಿಗಳಾದ ಶ್ರೀಮತಿ ಹೇಮಾವತಿ ಭಟ್ ಹಾಗೂ ಸಾಮಾಜಿಕ ಕಾರ್ಯಕರ್ತರಾದ ರವಿ ಕೈತಕರ್ ಆಗಮಿಸಿದ್ದರು. ಪಟ್ಟಣ ಪಂಚಾಯತ್ನ ಅಧ್ಯಕ್ಷರು ಮಾತನಾಡಿ, ತುರ್ತು ಸಂದರ್ಭದಲ್ಲಿ ಮನುವಿಕಾಸ ಸಂಸ್ಥೆ ಒದಗಿಸುತ್ತಿರುವ ಸಹಾಯವನ್ನು ಶ್ಲಾಘಿಸಿದರು.
ವಿಕಾಸ ಸಂಸ್ಥೆ ಬಗ್ಗೆ ನಾನು ತುಂಬ ಕೇಳಿದ್ದೆ, ಈಗ ಇನ್ನೂ ಹತ್ತಿರದಿಂದ ನೋಡೋ ಅವಕಾಶ ಇವತ್ತು ಸಿಕ್ಕಿದೆ. ಈ ಸಂಸ್ಥೆಯವರು ಬಡವರು ಹಾಗೂ ಈ ದುರ್ಬಲ ವರ್ಗದವರ ನೆರವಿಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ತಮ್ಮ ಕೈ ಜೋಡಿಸ್ತಿದ್ದಾರೆ. ಈ ಸಂಸ್ಥೆ ಇನ್ನೂ ಹೆಚ್ಚಿನ ಸ ಕೆಲಸಗಳನ್ನು ಮಾಡಲಿ, ಈ ಸಂಸ್ಥೆ ಇನ್ನೂ ಒಳ್ಳೆ ಹೆಸರು ಮಾಡಲಿ, ಈ ಸಂಸ್ಥೆಯಿಂದ ಇನ್ನೂ ಹೆಚ್ಚಿನ ಜನಕ್ಕೆ ಸಹಾಯ ಆಗಲಿ ಅಂತ ಕೇಳ್ತಾ ನನ್ನ ಮಾತು.
ನಗರ ದಕ್ಷಿಣ ವಲಯದ ಕ್ರೀಡಾಕೂಟದಲ್ಲಿ ಪ್ರೋಗ್ರೆಸಿವ್ ಪ್ರೌಢಶಾಲಾ ವಿದ್ಯಾರ್ಥಿಗಳು ಅಭೂತಪೂರ್ವವಾದ ಸಾಧನೆ ಮಾಡಿದ್ದಾರೆ. ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ನಗರ ದಕ್ಷಿಣ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಪ್ರೋಗ್ರೆಸಿವ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ವಿಶೇಷ ಸಾಧನೆಗೈದಿದ್ದಾರೆ. ಕುಮಾರಿ ಕೀರ್ತಿ ಗೌಡ ಇವಳು ನೂರು ಮೀಟರ್, ಎರಡ್ನೂರು ಮೀಟರ್, ನಾಲ್ಕುನೂರು ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನ ಪಡೆದು ವೀರಾಗ್ರಣಿ ಪ್ರಶಸ್ತಿ ಪಡೆದಿದ್ದಾಳೆ. ಕುಮಾರಿ ನಿಶ್ಚಿತಾ ನಾಯ್ಕ ಇವಳು ಮೂರು ಸಾವಿರ ಮೀಟರ್ ಓಟ, ಒಂದ್ ಸಾವಿರದ ಐನೂರು ಮೀಟರ್ ಓಟದಲ್ಲಿ ಪ್ರಥಮ, ಎಂಟುನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನ ಪಡೆದಿರುತ್ತಾಳೆ. ಕುಮಾರಿ ಪ್ರಿಯಾ ಡಿ ನಾಯ್ಕ ಇವಳು ಎಂಟುನೂರು ಮೀಟರ್ ಓಟದಲ್ಲಿ ಪ್ರಥಮ, ನಾಲ್ಕುನೂರು ಮೀಟರ್ ಓಟದಲ್ಲಿ ದ್ವಿತೀಯ ಸ್ಥಾನ ಹಾಗೂ ನೂರ ಹತ್ತು ಮೀಟರ್ ಹರ್ಡಲ್ಸ್ನಲ್ಲಿ ಪ್ರಥಮ ಸ್ಥಾನ ಪಡೆದಿರುತ್ತಾಳೆ. ಕುಮಾರ್ ಗಜಾನನ್ ಮಡಿವಾಳ ಎಂಟುನೂರು ಮೀಟರ್ ಓಟದಲ್ಲಿ ದ್ವಿತೀಯ, ಕುಮಾರಿ ಸುಕನ್ಯಾ ಗೊಲ್ಲರ್ ತ್ರಿವಿಧ ಜಿಗಿತದಲ್ಲಿ ತೃತೀಯ, ಕುಮಾರಿ ಪಲ್ಲವಿ ಗೊಲ್ಲರ್ ಮೂರು ಸಾವಿರ ಮೀಟರ್ ನಡಿಗೆಯಲ್ಲಿ ಪ್ರಥಮ, ಕುಮಾರಿ ನೈನಜ ಜಾಕೀರ್ ಹುಸೇನ್ ಮೂರು ಸಾವಿರ ಮೀಟರ್ ನಡಿಗೆಯಲ್ಲಿ ದ್ವಿತೀಯ, ಕುಮಾರಿ ಸೌಂದರ್ಯ ನಾಯ್ಕ್ ಇನ್ನೂರು ಮೀಟರ್ ಓಟದಲ್ಲಿ ತೃತೀಯ, ಕುಮಾರಿ ಲಾವಣ್ಯ ಹುಚ್ಚಣ್ಣನವರ್ ಎತ್ತರ ಜಿಗಿತದಲ್ಲಿ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ನಾಲ್ಕುನೂರು ಇಂಟು ನೂರು ಮೀಟರ್ ಹಾಗೂ ನಾಲ್ಕು ಇಂಟು ನಾಲ್ಕುನೂರು ಮೀಟರ್ ರಿಲೇ ಸ್ಪರ್ಧೆಯಲ್ಲಿ ಶಾಲಾ ತಂಡ ಪ್ರಥಮ ಸ್ಥಾನ ಪಡೆದಿದೆ. ಗುಂಪು ಆಟದಲ್ಲಿ ಬಾಲಕಿಯರ ಕಬಡ್ಡಿ ಆಟದಲ್ಲಿ ಪ್ರಥಮ, ಬಾಲಕಿಯರ ಖೋಖೋ ಆಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದೆ. ವಿದ್ಯಾರ್ಥಿಗಳಿಗೆ ದೈಹಿಕ ಶಿಕ್ಷಣ ಶಿಕ್ಷಕರಾದ ಮಂಜುನಾಥ್ ಅಲ್ಲೊಳ್ಳಿ ಅವರು ತರಬೇತಿ ನೀಡಿದ್ದರು. ವಿದ್ಯಾರ್ಥಿಗಳ ಸಾಧನೆಗೆ ಸಂಸ್ಥೆಯ ಆಡಳಿತ ಮಂಡಳಿ, ಪ್ರಾಂಶುಪಾಲರು, ಹಿರಿಯ ಶಿಕ್ಷಕರು, ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿಗಳು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಹುಚ್ಚುನಾಯಿ ಕಡಿತದಿಂದ ರೇಬಿಸ್ ರೋಗಕ್ಕೆ ಒಳಗಾಗಿದ್ದ ಎಮ್ಮೆಯೊಂದು ದಿನವಿಡೀ ನರಕಯಾತನೆ ಅನುಭವಿಸುತ್ತಾ ಕೊನೆ ಉಸಿರೆಳೆದ ಘಟನೆ ನಡೆದಿದೆ. ಸಿರ್ಸಿ ಹುಬ್ಬಳ್ಳಿ ರಸ್ತೆಯಲ್ಲಿರುವ ನೆಹರು ರೈಸ್ ಮಿಲ್ ಬಳಿ ಈ ಘಟನೆ ನಡೆದಿದೆ. ನಿನ್ನೆ ರೇಬಿಸ್ ರೋಗದಿಂದ ಒದ್ದಾಡುತ್ತಿತ್ತು. ಸ್ಥಳೀಯರು ಎಮ್ಮೆಯನ್ನು ಉಳಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನ ಮಾಡಿದ್ದರು. ಆದರೆ ಕೊನೆಗೂ ಪಶುಸಂಗೋಪನಾ ಇಲಾಖೆಯ ನಿರ್ಲಕ್ಷ್ಯತನದಿಂದ ಎಮ್ಮೆ ಕೊನೆಯುಸಿರೆಳೆಯಬೇಕಾಯಿತು.
काम की चालू जी।
ಸಾವಕಾಶ ಬೆಂಡ್ ಮಾಡ್ಲಿಕ್ಕೆ ಹೇಳು. ಏ ಸಾವಕಾಶ ಎತ್ತು ಬೆಂಡ್ ಮಾಡ, ಸ್ವಲ್ಪ ಹಿಂಗ್ ಬೆಂಡ್ ಮಾಡು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.